ಬರೀ ಔಷಧಿಗಳೇ ಹಾಕಿ ಬೆಳೆಗಳು ಬೆಳೀತಾ ಇದ್ದಾರೆ. ಅದರಿಂದ ಆರೋಗ್ಯಕ್ಕೆ ತುಂಬಾ ಅಪಾಯ ಇದೆ. ಎಲ್ಲ ಸಾವಯವ ಪದಾರ್ಥಗಳು ತಗೊಬೇಕು ಅಂತ ನಾನು ಎಲ್ಲರಲ್ಲಿ ಕೇಳ್ಕೊತಾ ಇದ್ದೀನಿ.
ಅದು ನಮಗೆ ತುಂಬಾ ಖುಷಿ ಆಯಿತು. ಯಾಕಂದರೆ ನಮ್ಮ ಮನೇಲಿ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೋಬೇಕು ಅಂತೇಳ್ಬಿಟ್ಟು ನಾವು ಆರ್ಗ್ಯಾನಿಕ್ಗೆ ಕನ್ವರ್ಟ್ ಆಗೋಣ ಅಂದರೆ ನಮ್ಮೂರಿನ ಜನತೆ ಈ ದಿನ ಸಾವಯವ ಕೃಷಿಯನ್ನು ಸಂತೆಯನ್ನು ಆಯೋಜಿಸಿದ್ದು ನಮಗಂತೂ ತುಂಬ ಖುಷಿ ಆಗ್ತಾ ಇದೆ.
ಭರಣಿ, ಅದು ನಾಟಿ ಹಸುವಿನ ಭರಣಿನ ಯೂಸ್ ಮಾಡೋ ಅಂಥದ್ದು. ಸೊ ಇದೆಲ್ಲ ಯೂಸ್ ಮಾಡೋದ್ರಿಂದ ಏನಾಗುತ್ತೆ, ನಮ್ಮ ಆಕ್ಸಿಜನ್ ಉತ್ಪತ್ತಿ ಆಗುತ್ತೆ. ಸೊ ಆಕ್ಸಿಜನ್ ಉತ್ಪತ್ತಿ ಆದಾಗ ನಮ್ಮ ಪರಿಸರ ಶುದ್ಧಿ ಆಗುತ್ತೆ. ಇದು ನಾಟಿ ಹಸುವಿನ ತುಪ್ಪ. ಸೊ ಈ ತುಪ್ಪ ದಿನಕ್ಕೆ 2 ಸ್ಪೂನ್ ತಿನ್ನೋದ್ರಿಂದ ನಮ್ಮ ಬಾಡಿನಲ್ಲಿ ಯಾವುದೇ ರೀತಿಯಂತಹದಂತಹ ಕಾಯಿಲೆ ಇರ್ಬೋದು, ಇಂಥ ಕಾಯಿಲೆ ಅಂತಲ್ಲ, ಯಾವುದೇ ರೀತಿಯಾದಂತಹ ಕಾಯಿಲೆಗೆ ನಮಗೆ ಇದು ಔಷಧಿ ಅಂತಲೇ ಹೇಳ್ಬೋದು.
ಆರೋಗ್ಯದ ಬಗ್ಗೆ ಕಾಳಜಿ ಇರೋರು ಯಾರಾದರೂ ಆಗಲಿ, ಸಾವಯವ ಕೃಷಿ ಪದ್ಧತಿಯಿಂದ ಬೆಳೆದಿರೋ ತರಕಾರಿ ಅಂದರೆ ಬಂದೇ ಬರ್ತೀವಿ ತಗೊಳಕ್ಕೆ.
ಸ್ವದೇಶಿ ಜಾಗರಣ ಮಂಚಿಂದ ಅದನ್ನು ಪ್ರಾರಂಭ ಮಾಡಿದರು. ಅದು ನಿಟ್ಟಿನಲ್ಲಿ ಅಲ್ಲಿ ನಡೀತಾ ಇದೆ ಜನರಲ್ಲಿ. ಅದೇ ರೀತಿ ನಮ್ಮ ಊರಿನಲ್ಲೂ ಯಾಕೆ ಮಾಡಬಾರ್ದು ಅಂತ ಆವಾಗಲಿಂದ ಯೋಚನೆ ಮಾಡ್ತಾ ಇದ್ವಿ. ಆದರೆ ಕಾಲಘಟ್ಟ ಕೂಡ ಬರಬೇಕು ಯಾವುದೊಂದಕ್ಕೂ. ಅದು ಈಗ ಆ ಕಾಲಘಟ್ಟ ಕೂಡ ಬಂದಿದೆ. ಅವರು ಸುಮಾರು ಒಂದು 25-30 ಕಿಲೋಮೀಟರ್ ದೂರದಿಂದ ಬರ್ತಾ ಇದ್ದಾರೆ ಈ ಸಂತೆಗೆ. ಇವತ್ತು ಪ್ರತಿ ವಾರ ಭಾನುವಾರ ಬೆಳಗ್ಗೆ 8ರಿಂದ 10ರ ತನಕ ಇದೇ ಜಾಗದಲ್ಲಿ ಬಸವೇಶ್ವರ ಬಡಾವಣೆ, ವಿಜಯ ವಿನಾಯಕನ ದೇವಸ್ಥಾನದ ಹತ್ತಿರ, ಬ್ರಹ್ಮಕುಮಾರಿ ಸಮಾಜದ ಪಕ್ಕ, ಅಶ್ವತ್ಥ ಕಟ್ಟೆ ಮುಂದೆ ಇದು ಸಂತೆನ ನಡೆಸ್ತಾ ಇದ್ದೀವಿ, ಪ್ರಾರಂಭ ಮಾಡಿದ್ದೀವಿ. ಎಲ್ಲ ನಾಗರಿಕರು, ಸಾಮಾಜಿಕ ಬಂಧುಗಳು ಎಲ್ಲರೂ ಇದರಲ್ಲಿ ಕೈ ಜೋಡಿಸ್ಬೇಕು, ಅವರ ಆರೋಗ್ಯನ ವೃದ್ಧಿ ಮಾಡ್ಕೊಳ್ಬೇಕು ಅನ್ನೋ ಅಂತ ಕಳಕಳಿಯಿಂದ ಮನವಿ ಮಾಡ್ಕೊಳ್ತಾ.
ನಮಸ್ಕಾರ ಆತ್ಮೀಯ ಬಾಂಧವರೇ ಹಾಗೂ ರೈತ ಬಾಂಧವರೇ, ಇವತ್ತಿನ ದಿವಸ ನಾವು ವಿಜಯಪುರದ ಬಸವೇಶ್ವರ ಬಡಾವಣೆಯಲ್ಲಿದ್ದೇವೆ. ಕಾರಣ ಏನಪ್ಪ ಅಂದರೆ ಎಲ್ಲ ಕಡೆನೂ ಸಾವಯವ ಸಾವಯವ ಸಾವಯವ. ಯಾಕೆ ಅಂದರೆ ಇವತ್ತಿನ ದಿನಮಾನಗಳಲ್ಲಿ ಆರೋಗ್ಯದಲ್ಲಿ ಬಹಳಷ್ಟು ವ್ಯತ್ಯಾಸಗಳನ್ನು ನೀವು ನೋಡ್ತಾ ಇದ್ದೀವಿ. 30 ವರ್ಷಕ್ಕೆ 40 ವರ್ಷಕ್ಕೆ BP, sugar, ಇನ್ನೊಂದು ಮತ್ತೊಂದು ಬರ್ತಾ ಇರ್ತಕ್ಕಂಥದ್ದು ನೋಡ್ತಾ ಇದ್ದೀವಿ. ಅದಕ್ಕೆಲ್ಲ ಕಾರಣ ಏನಪ್ಪ ಅಂದರೆ ಇವತ್ತಿನ ಕೃಷಿ ಪದ್ಧತಿ. ಈ ಕೃಷಿಯಲ್ಲಿ ಕೆಮಿಕಲ್ಸನ್ನು ಬಳಸಿ, ಅತಿ ಹೆಚ್ಚಾಗಿ ಬಳಸಿ ಅದು ಮಾನವನ ದೇಹವನ್ನು ಆಹಾರದ ಮೂಲಕ ಸೇವನೆ ಮಾಡ್ತಾ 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 ಮನುಷ್ಯನಲ್ಲಿ ಆರೋಗ್ಯದ ವ್ಯತ್ಯಾಸಗಳು ಕಂಡುಬರ್ತದೆ. ಇವತ್ತಿನ ದಿನದಲ್ಲಿ ಸಾವಯವ ಕೃಷಿಗೆ ಒತ್ತು ನೀಡಿ ಸಾವಯವ ಸಂತೆಗಳನ್ನು ಮಾಡ್ತಾ ಇದ್ದಾರೆ. ಯಾಕೆ ಅಂತಂದರೆ ಸಾವಯವ ಕೃಷಿಯನ್ನು ಮಾಡೋದನ್ನು ಮಾಡ್ತೀವಿ, ಕಷ್ಟಪಟ್ಟು ಯಾರಿಗೋ ಒಂದು ಹೇಳಿ ಮಾಡಿಸಿ ಇದು ಮಾಡಿ ಸಾವಯವ ಪದ್ಧತಿನಲ್ಲಿ ಕೃಷಿಯನ್ನು ಮಾಡ್ತೀವಿ. ಕೃಷಿ ಮಾಡಿದಾದಮೇಲೆ ಆ ಕೃಷಿ ಉತ್ಪನ್ನಗಳನ್ನು ಮಾರಾಟ ಮಾಡೋದಕ್ಕೆ ಒಂದು ಮಾರುಕಟ್ಟೆ ಅನ್ನೋದು ಬಹಳ ಮುಖ್ಯವಾಗಿ ಬೇಕಾಗ್ತದೆ. ಆ ಒಂದು ಕೆಲಸವನ್ನು ಇಲ್ಲಿನ ವಿಜಯಪುರದ ಕೆಲವು ಮುಖಂಡರು ಸಾವಯವ ಕೃಷಿಕರಿಗೆ ಒಂದು ಮಾರುಕಟ್ಟೆಯನ್ನು ಸೃಷ್ಟಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಇಲ್ಲಿ ಸಾವಯವ ಸಂತೆಯನ್ನು ಪ್ರಾರಂಭ ಮಾಡಿದ್ದಾರೆ. ಇಲ್ಲಿ ಸಾವಯವ ಸಂತೆಯಲ್ಲಿ ಯಾವ ಯಾವ ತರಕಾರಿಗಳು ಬರ್ತವೆ, ಯಾವ ಯಾವ ಏನು ಉತ್ಪನ್ನಗಳು ಬರ್ತವೆ, ಅದು ಯಾವ ರೀತಿ ಬೆಳೆದಿರ್ತಾರೆ ಅನ್ನೋದನ್ನು ನಾವು ರೈತರನ್ನೇ ಮಾತಾಡಿಸಿ ನಾವು ಕೇಳೋಣ. ಅದಲ್ಲದೆ ಈ ಸಾವಯವ ಕೃಷಿ ಸಾವಯವ ಸಂತೆ ಪ್ರಾರಂಭ ಮಾಡಿರ್ತಕ್ಕಂಥ ವ್ಯವಸ್ಥಾಪಕರನ್ನು ಸಹ ಮಾತಾಡಿಸಿ ಅವರು ಏನಕ್ಕೋಸ್ಕರ ಈ ಒಂದು ಸಾವಯವ ಇದನ್ನು ಮಾಡಿದರು ಅನ್ನೋದನ್ನು ನಾವು ಕೇಳೋಣ. ದಯವಿಟ್ಟು ಬನ್ನಿ. ಅಣ್ಣ ನಮಸ್ತೆ ಅಣ್ಣ.
ಹಾಂ, ನಮಸ್ತೆ ಸರ್.
ಸ್ವಲ್ಪ ಜೋರ ಮಾತಾಡಿ. ತಮ್ಮ ಹೆಸರಣ್ಣ?
ನನ್ನ ಹೆಸರು ಕೃಷ್ಣಮೂರ್ತಿ, ಆರೋಹಳ್ಳಿಯಿಂದ.
ಅಣ್ಣ, ಈಗ ನೀವು ಏನೇನು ತರಕಾರಿ ತಂದಿದ್ರಿ?
ಹಾಂ, ನಾನೀಗ ಹಾಗಲಕಾಯಿ, ತೊಂಡೆಕಾಯಿ, ಹೀರೆಕಾಯಿ ಮತ್ತು ಇದು ಅಲಸಂದೆ ತೊಗೊಂಬಂದಿದ್ದೆ.
ಓ, ಎರಡು ಐಟಮ್ ಖಾಲಿಯಾಗಿದೆ, ಇನ್ನು ಎರಡು ಐಟಮ್ ಮಾತ್ರ ಖಾಲಿ ಇದೆ.
ಅಲಸಂದೆ ಕಾಯಿ. ಹಾಂ, ಖಾಲಿ ಆಗಿದೆ. ಹೌದು.
ಅಣ್ಣ, ಇದು ಕಂಪ್ಲೀಟಾಗಿ ನೀವು ಸಾವಯವ ಪದ್ಧತಿನಲ್ಲಿ ನೀವು ಮಾಡಿದ್ದೀರಾ?
ಹಾಂ, ಹ್ಞೂ, ಹಾಂ, ಹೌದು ಸರ್.
ಯಾವುದೇ ರೀತಿ ಕೆಮಿಕಲ್ಸ್ ಹಾಕಿಲ್ಲ,
ಕಂಪ್ಲೀಟಾಗಿ ಯಾವುದೇ ಒಂದಾಗಲಿ, ರಾಸಾಯನಿಕ ಆಗಲಿ, ಇದು ಇದು ಸಿಂಪರಣೆ ಆಗಲಿ, ಕೆಮಿಕಲ್ಸ್ ಸಿಂಪರಣೆ ಆಗಲಿ, ಯಾವುದೇ ಒಂದು ರೀತಿ ಮಾಡಿಲ್ಲ ಸರ್ ನಾವು.
ಕಂಪ್ಲೀಟಾಗಿ ನೀವು ಸಾವಯವ ಪದ್ಧತಿನ ಅಳವಡಿಸಿದ್ದೀರ.
ಹಾಂ ಹಾಂ, 100ಕ್ಕೆ 100% ನಾವು ಗ್ಯಾರಂಟಿ ಕೊಡ್ತೀವಿ. ಕಂಪ್ಲೀಟಾಗಿ ಸಾವಯವದಲ್ಲೇ ಮಾಡಿದ್ದೀವಿ.
ಏನೇನು ಗೊಬ್ಬರ ಹಾಕಿದ್ರಣ್ಣ?
ಹಾಂ, ನಾವು ಇದು ಜೀವಾಮೃತ, ಗೋಕೃಪಾಮೃತ, ಪಂಚಗವ್ಯ ಅಂತ ಮಾಡ್ಕೊತೀರಿ. ಮಿಕ್ಕದಾಗೆ ಬೇವಿನ ಬೀಜ ಮತ್ತು ಗಂಜಲದಲ್ಲಿ ನಾವು ಔಷಧಿಗಳೆಲ್ಲ ರೆಡಿ ಮಾಡ್ಕೊತೀವಿ. ಬೇವಿನ ಸೊಪ್ಪು ಎಲ್ಲ ನೆನೆ ಹಾಕ್ಬಿಟ್ಟು ಅದರಿಂದನೂ ಔಷಧಿ ಮಾಡ್ಕೊತೀವಿ. ಪ್ರತಿಯೊಂದು ಇದರಿಂದನೂ ಎಷ್ಟಾದಷ್ಟು.
ಎಷ್ಟು ಜಾಗಕ್ಕೆ ನೀವು ಸಾವಯವನ ಪ್ರಾರಂಭ ಮಾಡಿದ್ರಿ?
ಹಾಂ, ನಾನೀಗ ಸದ್ಯಕ್ಕೇನೋ ಒಟ್ಟಿನಲ್ಲಿ ಎಷ್ಟಾದಷ್ಟು ತರಕಾರಿ ಚಿಕ್ಕದಾಗಿ ಬೆಳ್ಕೊಳೋಣ, ಮಿಕ್ಕದಾಗೆ ನಮ್ಮ ಭೂಮಿಯೆಲ್ಲ ಏನಿದೆಯಲ್ಲ ಪೂರ್ತಿನ ಆರ್ಗ್ಯಾನಿಕ್ಕಾಗೆ ಮಾಡ್ತಾ ಇದ್ದೀನಿ.
ಹಾಂ,
ಮಿಕ್ಕದಾಗಿ ರಾಗಿ ಬೆಳೆನೂ ಸಹ ಅಷ್ಟೇ, 2 ಬಾರಿನೂ ಬೆಳೆದೆ ನಾನು. ಯಾವುದೇ ಒಂದು ಬೇಸಾಯ, ಒಂದು ಕೆಮಿಕಲ್ ಆಗಲಿ, ಇದು ಬೇಸಾಯ ಕಾಳಾಗಲಿ, ಇದಾಗಲಿ, ಯಾವುದೇ ಒಂದು ಬಳಸ್ದಲೇ ರಾಗಿನೂ ಬೆಳೆದಿದ್ದು ತುಂಬ ನನ್ನ ಭೂಮಿನೂ ತುಂಬಾ ಫಲವತ್ತಾಗಿದೆ. ನಾನು ಬೆಳೆದಿರೋದಕ್ಕೂ ತುಂಬಾ ನನಗೆ ಖುಷಿ ಅನಿಸ್ತಾ ಇದೆ.
thank you. ಈಗ ಈ ಒಂದು ಪದ್ಧತಿನಲ್ಲಿ ನೀವು ಬೆಳೆದಾದ್ಮೇಲೆ ನಿಮಗೆ ಸಾವಯವ ಸಂತೆ ಅಂತೇಳಿ ಇಲ್ಲೊಂದು ಪ್ರಾರಂಭ ಆಗಿದೆ.
ನನಗೆ. ಹಾಂ, ಹ್ಞೂ, ಹಾಂ, ಹ್ಞೂ, ಹೌದೌದು.
ಇದಕ್ಕಿಂತ ಮುಂಚೆ ಯಾವುದಾದ್ರೂ ಸಾವಯವ ಸಂತೆಗಳಲ್ಲಿ ಭಾಗವಹಿಸಿದ್ರಾ?
ಹ್ಞೂ, ಸಂತೆಗಳೇನು ಏನು ಭಾಗವಹಿಸಿಲ್ಲ, ಇದೇ ಮೊದಲನೇ ಬಾರಿ. ಮಿಕ್ಕದಾಗೆ ಬೇರೆ ಮಾರ್ಕೆಟ್ಗಳಿಗೆ ಕೊಟ್ಬಿಡ್ತಾ ಇದ್ದೆ, ಸ್ವಲ್ಪ ಜಾಸ್ತಿ ಅದು ಇದು ಬಂದೆ ಬೆಳೆದಾಗ. ಮಿಕ್ಕದಾಗಿ ಇಲ್ಲಿ ನಮ್ಮ ವಿಜಯಪುರದಲ್ಲಿ ಸುಮುಖ ದಿನೇಶ್ ಸರ್ ಅಂತ ಏನಿದ್ದಾರೆ, ಅವ್ರು ನಮ್ಗೆ ಈ ಥರ ಸಂತೆ ಮಾಡಲಿ, ಈ ಥರ ಏನೋ ವ್ಯವಸ್ಥೆ ಆಗಲಿ, ಅವ್ರಿಗೂ ರೈತರಿಗೂ ಅನುಕೂಲ ಆಗಲಿ, ಅವ್ರಿಗೊಂಥರ ಏನೋ ಒಂದು ಬೆಳೆ ಬೆಳೆದಿರೋದು ಎಲ್ರಿಗೂ ಒಂದು ಆರೋಗ್ಯ ದೃಷ್ಟಿಯಿಂದ ಒಂದು ಏನೋ ಒಂದು ಸಂತೆ ಅಂತ ಮಾಡಿದ್ದಾರೆ ಸರ್.
ಈ ಸಂತೆ ಮಾಡಿರೋದು ನಿಮ್ಗೆ ಖುಷಿ ಆಗ್ತಾ ಇದೆಯಾ ಸರ್?
ಹಾಂ, ಹ್ಞೂ, ನಮ್ಗೆ ತುಂಬ ಸಂತೋಷ ಆಗ್ತಾ ಇದೆ ಸರ್.
ಆಮೇಲೆ ಮಾರುಕಟ್ಟೆ ಇವತ್ತು ಏನು ಬೆಲೆ ಏನು ನಿಮಗೆ ಪರವಾಗಿಲ್ವಾ?
ಹಾಂ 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 ಹಾಂ, ಬೆಲೆ ಪರವಾಗಿಲ್ಲ ಸರ್, ಒಂದು 5 ರೂಪಾಯಿ ಕಡಿಮೆ ಇದ್ರೂ ಪರವಾಗಿಲ್ಲ.
ಬೇರೆ ಬೆಲೆಗೂ ಇದಕ್ಕೂ?
ನಾವು ಒಳ್ಳೆ ಆರೋಗ್ಯ ದೃಷ್ಟಿಯಿಂದ ನಾವು ಇದು ಮಾಡ್ತಾ ಇದ್ದೀವಿ. ಎಲ್ರಿಗೂ ಅವ್ರು ಏನೋ ಒಂದು ಆರೋಗ್ಯ ಅನ್ನೋದು ಬಿಟ್ಟರೆ ನಮ್ಗೆ ಅದೇ ಒಂದು ಆಶೀರ್ವಾದ ಇದ್ದಂಗೆ, ಅದೇ ಒಂದು ಹೆಚ್ಚು ನಮಗೇನೋ ಏನೋ ಸಿರಿ ಸಂಪತ್ತು ಸಿಕ್ಕದಾಗೆ. ಹಾಂ ಹಾಂ, ಆ ಥರ ಇರುತ್ತೆ ಸರ್.
Thank you sir, thank you, ಧನ್ಯವಾದಗಳು. ನಿಮ್ಮ ಒಂದು ವ್ಯಾಪಾರ ವ್ಯವಹಾರ ಹೀಗೆ ಮುಂದುವರಿಲಿ ಅಂತೇಳಿ ನಾವು thank you.
ಹಾಗೆ ಆಗಲಿ ಸರ್. ಹ್ಞೂ, ಹಾಗೆ ಆಗಲಿ ಸರ್, ಎಲ್ಲರದ್ದು.
ಮೇಡಮ್ ನಮಸ್ತೆ.
ನನ್ನ ಹೆಸರು ತನುಜ ಅಂತ. ನಾವು ಧರ್ಮಪುರ ಗ್ರಾಮದಿಂದ ಬಂದಿದ್ದೀವಿ. ಪೂರ್ತಿ ಸಾವಯವ ಕೃಷಿಯನ್ನು ನಾವು ಮಾಡ್ತಾ ಇದ್ದೀವಿ. ರಾಸಾಯನಿಕ ಮುಕ್ತ ಆಹಾರವನ್ನು ಎಲ್ಲರಿಗೂ ಒದಗಿಸ್ಬೇಕು ಅಂತ ನಾವು ಪಣ ತೊಟ್ಟು ನಿಂತಿದ್ದೀವಿ.
ಸೂಪರ್.
ಬರೀ ಔಷಧಿಗಳೇ ಹಾಕಿ ಬೆಳೆಗಳು ಬೆಳೀತಾ ಇದ್ದಾರೆ, ಅದರಿಂದ ಆರೋಗ್ಯಕ್ಕೆ ತುಂಬಾನೇ ಅಪಾಯ ಇದೆ. ಎಲ್ಲ ಸಾವಯವ ಪದಾರ್ಥಗಳು ತಗೊಬೇಕು ಅಂತ ನಾನು ಎಲ್ಲರಲ್ಲಿ ಕೇಳ್ಕೊತಾ ಇದ್ದೀನಿ. ಇದು ಹೆಚ್ಚೆಚ್ಚು ಜಾಸ್ತಿ ಆಗಬೇಕು, ಪ್ರತಿಯೊಬ್ಬರು ಆರೋಗ್ಯವಾಗಿರ್ಬೇಕು ಅನ್ನೋ ಉದ್ದೇಶದಿಂದ ಅಷ್ಟೇ ನಾವು ಇದನ್ನ ಕೃಷಿನ ಮಾಡ್ತಾ ಇದ್ದೀವಿ. ಫಸ್ಟು ನಮ್ಮ ಮನೆಗಂತ ಸ್ಟಾರ್ಟ್ ಮಾಡಿದ್ದು, ಈಗ ನಮ್ಮ ಕೈಲಿ ಸಾಧ್ಯವಾದಷ್ಟು ನಾವು ಎಲ್ಲ ಕಡೆನೂ ಮಾರಾಟ ಮಾಡ್ತಾ ಇದ್ದೀವಿ. ಎಲ್ಲರೂ ತಗೊಬೇಕು ಅಂತ ಕೇಳ್ತೀವಿ. ಮತ್ತೆ
ಮೇಡಮ್, ಈಗ ಇದು ನೀವು ಬೆಳೆದಿದ್ರಲ್ವಾ, ಏನು ಈ ಸೊಪ್ಪುಗಳು ಬೆಳೆದಿದ್ದೀವಿ, ಇದು ಕಂಪ್ಲೀಟ್ ಆಗಿ ನೀವು ಸಾವಯವ ಪದ್ಧತಿನಲ್ಲೇ ಬೆಳೆದಿದ್ದೀರಾ?
ಕಂಪ್ಲೀಟ್ ಆಗಿ ಸಾವಯವ. ನೀವು 100% ಗ್ಯಾರಂಟಿ ಕೊಡ್ತೀನಿ. ನೀವೆಲ್ಲದೂ ಟೆಸ್ಟಿಗೆ ಹಾಕ್ಸ್ರಿ, ಇದ್ರಲ್ಲಿ ಫೇಲ್ಯೂರೇ ಬರಲ್ಲ. ಯಾಕಂದ್ರೆ ನಾವು ಬೆಳೆದಿದ್ದೀವಿ, ಅದರಿಂದ ಹೇಳ್ತಾ ಇದ್ದೀವಿ.
ಎಷ್ಟು ದಿನಗಳಿಂದ ನೀವು ಸಾವಯವ ಕೃಷಿ ಪದ್ಧತಿಯನ್ನು ಮಾಡ್ತಾ ಇದ್ದೀರಿ?
ನಾವು ಸುಮಾರು 20 ವರ್ಷದಿಂದ ಕೃಷಿ ಮಾಡ್ತಾ ಇದ್ದು, ಕನಿಷ್ಠ ಪಕ್ಷ ಒಂದು 15 ವರ್ಷದಿಂದ ನಾವು ಪಣ ತೊಟ್ಟು ಮಾಡ್ತಾ ಇದ್ದೀವಿ.
ಸಾವಯವನಲ್ಲಿ. ಈಗ ಈ ಸಾವಯವ ಸಂತೆಗೆ ಬಂದಿದ್ರಲ್ಲ, ಇದಕ್ಕಿಂತ ಮುಂಚೆ ಯಾವ್ದಾದ್ರು ಸಾವಯವ ಸಂತೆಗಳಿಗೆ ನೀವೇನಾದ್ರು ಹೋಗ್ತಾ ಇದ್ರಾ?
ಇಲ್ಲ, ನಾವೆಲ್ಲೂ ಹೋಗ್ತಾ ಇರ್ಲಿಲ್ಲ. ಇದೇ ಮೊದಲು. ಅಂದ್ರೆ ಮನೆ ಮನೆಗೂ ಸ್ವಲ್ಪ ಜನಕ್ಕೆ ತಲುಪಿಸ್ತಾ ಇದ್ವಿ, ಸಾವಯವ ಪದಾರ್ಥಗಳು ಅಂತೇಳಿ ತಲುಪಿಸ್ತಾ ಇದೀವಿ. ಒಂದ್ 4-5 ತಿಂಗಳಿಂದ ಸ್ಟಾರ್ಟ್ ಮಾಡಿದೀವಿ, ತಲುಪಿಸ್ತಾ ಇದೀವಿ ಮನೆ ಮನೆಗೂ. ಎಲ್ಲರೂ ತಗೊಂತಾ ಇದ್ದಾರೆ. ತುಂಬಾನೇ ರುಚಿಯಾಗಿರುತ್ತೆ. ಮತ್ತೆ ಮೆಂತೆ ಸೊಪ್ಪು ಅದೆಲ್ಲ ಇವೆಲ್ಲ ನೀವು ಬಲ್ತಿದೆ ಅನ್ಬೋದು, ಟೇಸ್ಟು ಚೆನ್ನಾಗೇ ಇರುತ್ತೆ, ಏನು ಆಗಿರೋದಿಲ್ಲ. ಬಲ್ತಿದ್ರು ಚೆನ್ನಾಗೇ ಇರುತ್ತೆ ಟೇಸ್ಟ್, ಕಹಿ ಅಂಶ ಜಾಸ್ತಿ ಇರುತ್ತೆ. ಎಲ್ಲ ಹೇಳ್ತಾರೆ ಮಾರ್ಕೆಟಲ್ಲಿ ತಗೊಂಡಿರೋ ಸೊಪ್ಪು ಚೆನ್ನಾಗಿರಲ್ಲ, ಬೇಗ ಕುಲ್ಲೋಗುತ್ತೆ, ನಿಮ್ದು ಕುಲ್ಲೋಗಲ್ಲ, ಮತ್ತೆ ಕಹಿ ಜಾಸ್ತಿ ಇರುತ್ತೆ, ನಿಮ್ಗೆ ಸ್ವಲ್ಪನೇ ಬಳಸಿದ್ರು ಸಾಕು, ಎಷ್ಟು ಬೇಕಾದ್ರೂ ಅಷ್ಟು ಒದಗುತ್ತೆ ನಮ್ಗೆ. ಅಂದ್ರೆ ನಾವು ಮಾರ್ಕೆಟಲ್ಲಿ ತಂದಿದ್ದ ಸೊಪ್ಪನ್ನ ಒಂದ್ ವಾರ ಬಳಸ್ತೀವಿ, ನಿಮ್ದು 15 ದಿನ ಇಟ್ಕೊಂಡ್ರು ನಾವು ಬಳಸ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ಕೊತ್ತಂಬರಿ ಸೊಪ್ಪೆಲ್ಲ ಒಂದು ತಿಂಗಳಿದ್ರು ನಮ್ ಸೊಪ್ಪು ಕೆಡಲ್ಲ ಅಂತ ಹೇಳ್ತಾ ಇದ್ದಾರೆ. ತುಂಬಾನೇ ಖುಷಿ ಪಡ್ತಾ ಇದ್ದಾರೆ ಗ್ರಾಹಕರು. ಒಂದು ತಿಂಗಳಿದ್ರು ನಮ್ದು ಕೊತ್ತಂಬರಿ ಸೊಪ್ಪು ಕೆಡಲ್ಲ, ಕುಲ್ಲೋಗಲ್ಲ ಅಂತೇಳಿ ತುಂಬಾನೇ ಸಂತೋಷವಾಗಿ ತಗೊಂತಾ ಇದ್ದಾರೆ ನಮ್ ಸೊಪ್ಪುಗಳು.
ಮೇಡಮ್, ಇಲ್ಲಿ ಸಾವಯವ ಸಂತೆ ನಡೀತಾ ಇದೆ ಅಂತೇಳಿ ನಿಮ್ಗೆ ಹೆಂಗ್ ಗೊತ್ತಾಯ್ತು?
ನಮ್ಗೆ ದಿನೇಶಣ್ಣ ಅವ್ರು ಹೇಳಿದ್ರು, ಅವ್ರ ಮನೆಗೆಲ್ಲ ನಾವೇ ಸೊಪ್ಪು ಕೊಡ್ತಾ ಇದ್ವಿ. ಅವ್ರು ಹೇಳಿದ್ರು ಸಾವಯವ ಸಂತೆ ಮಾಡ್ತಾ ಇದೀವಿ, ಬನ್ನಿ ನೀವು ಇಟ್ಕೊಳ್ರಿ ಅಂತ ಹೇಳಿದ್ರು. ಅವ್ರು ಹೇಳಿದ್ರಿಂದ ನಾವು ತಗೊಂಡ್ ಇಲ್ಲಿ ಇಟ್ಕೊಂಡಿದೀವಿ.
Thank you madam, ಒಳ್ಳೇದಾಗಲಿ ನಿಮಗೆ. Thank you.
Sir, ನಾನು ಕರಾಮಣಿ ತಂದಿದ್ದೆ, ಬ್ರೋಕ್ಲಿ ತಂದಿದ್ದೆ, ಕರಿಬೇವಿದೆ, ಚೇಪೆ ಇದೆ, ಮತ್ತು ತುಪ್ಪದ ಹೀರೆಕಾಯಿ ಅಂತ ಅದು. ನಾವು ಸುಮಾರು 2018ರಿಂದ ಸಾವಯವ ಬೆಂಗಳೂರಲ್ಲಿ, ಯಲಹಂಕದಲ್ಲಿ. ಸೊ ಅವರೇ ಬಂದು ತೊಗೊಂಡು ಹೋಗ್ತಾರೆ. ಸುಮಾರು ನಾವು ಸೀಬೆ ಮತ್ತು ಇವೆಲ್ಲ ಅವರೇ ಬಂದು ತೊಗೊಂಡು ಹೋಗ್ತಾರೆ.
Okay sir, ಒಳ್ಳೇದಾಗಲಿ ಸರ್. ತುಂಬ ಖುಷಿ ಆಯಿತು ಸರ್ ನೀವು ಮಾತಾಡಿದ್ದು.
ತುಂಬ thank you sir, ತುಂಬ thanks. ಈ ಸಂತೆನ ಏನಂದರೆ ಸಾರ್ವಜನಿಕರು ಸೊ ಪ್ರೋತ್ಸಾಹಿಸಿ ಇನ್ನೂ ಚೆನ್ನಾಗಿ, ಅಂದರೆ ಏನು ಬೆಳೀದೇ ಇರೋಂಥ ರೈತರು ಸಾವಯವದಲ್ಲಿ ಬೆಳೆಯೋ ಒಂದು ಉತ್ತೇಜನ ಕೊಡಬೇಕು. ಅಂದರೆ ನಾವು ತಂದ ಪ್ರಾಡಕ್ಟ್ ಏನಿದೆ ಸೇಲ್ ಆಗಿಬಿಟ್ರೆ ಬೇರೆ ರೈತರಿಗೂ ಒಂದು ಮಾರ್ಗದರ್ಶನ ಆಗುತ್ತೆ.
ಖಂಡಿತ.
ಸೊ ಆಗ ಏನು ಮಾಡ್ತಾರೆ, ಅವರು ಬೆಳೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ಒಂದು ಉದ್ದೇಶದಿಂದ ನಾವು ಈ ಸಂತೆನ ಆರ್ಗನೈಸ್ ಮಾಡಿದ್ದಾರೆ. ಸೊ ಮಾಡ್ತಾಯಿದ್ದೀವಿ. ಇನ್ನು ಮುಂದೆ ಮುಂದೆ ಇನ್ನೂ ಹೆಚ್ಚಿನ ತರಕಾರಿಗಳನ್ನು ಬೆಳೆದು ನಮಗೊಂದು ಏನೋ ಪ್ರೋತ್ಸಾಹ ಸಿಗುತ್ತೆ.
ಉತ್ತೇಜನ. ಹೌದು,
ಸೊ ಹೋಗುತ್ತೆ ಅಂದರೆ ನಾವು ಬೆಳೆಯೋದಕ್ಕೆ ಏನು ಮಾಡ್ತೀವಿ, ಈಗೇನು ಮಾಡ್ತೀವಿ, ನಮ್ಮ ಮನೆಗೆ ಏನು ಎಷ್ಟು ಬೇಕೋ ಅಷ್ಟೇ ನಾವು ಬೆಳ್ಕೊತಾರೆ. ಸೊ ನಮ್ಮಲ್ಲಿ ಆಸೆ ಬರುತ್ತೆ ಏನಂದರೆ ನೆಕ್ಸ್ಟು ನಾವು ಬೇರೆಯವರು ಇದು ಮಾಡೋಣ ಅಂತೇಳಿ ಜಾಸ್ತಿ ಬೆಳೆಯೋಕ್ಕೆ ಉತ್ತೇಜನ ಸಿಗುತ್ತೆ ಅನ್ನೋದು ಒಂದು.
ಒಳ್ಳೆಯದಾಗಲಿ ಸರ್. ನಮ್ಮ ರೈತರು ಹೇಳ್ತಾ ಇದ್ದಾರೆ, ಸಾವಯವ ಪದ್ಧತಿಯಲ್ಲಿ ನಾವು ಬೆಳೆದು ಇದು ಆಹಾರ ಉತ್ಪನ್ನಗಳನ್ನು ಕೊಡೋದಕ್ಕೆ ನಾವು ಸಿದ್ಧವಿದ್ದೀರಿ, ಆದರೆ ಗ್ರಾಹಕರು ನಮ್ಮ ಒಂದು ಸಾವಯವ ಉತ್ಪನ್ನಗಳನ್ನು ಖರೀದಿ ಮಾಡಬೇಕು. ಖರೀದಿ ಮಾಡಿದಾಗ ಮಾತ್ರ ಅವರು ನಮ್ಮ ಒಂದು ವ್ಯಾಪಾರಕ್ಕೆ ಉತ್ತೇಜನ ನೀಡಿದಂಗೆ ಆಗುತ್ತೆ. ಹಂಗಾಗಿ ಎಲ್ಲ ಗ್ರಾಹಕರು ಹೆಚ್ಚಿನ ಸಂಖ್ಯೆಯಲ್ಲಿ ಸಾವಯವ ಸಂತೆಗಳನ್ನು ಬಳಸ್ಕೊಳ್ಬೇಕು ಅಂತೇಳಿ ರೈತರು ಹೇಳಿದ್ದಾರೆ. ರೈತರಿಗೆ ಮತ್ತು ಸಾವಯವ ಉತ್ಪನ್ನಗಳನ್ನು ಬಳಸ್ತಾ ಇರ್ತಕ್ಕಂಥ ಎಲ್ರಿಗೂ ಸಹ ಒಳ್ಳೇದಾಗಲಿ ಅಂತೇಳಿ ನಾವು ಈ ಮೂಲಕ ಕೋರ್ತಾ ಇದ್ದೇವೆ. ಸಾವಯವ ಸಂತೆಯಲ್ಲಿ ಇನ್ನೊಬ್ಬ ವ್ಯಾಪಾರಸ್ಥರಿದ್ದಾರೆ. ಇವರು ಕೆಲವೊಂದು ಉತ್ಪನ್ನಗಳನ್ನು ಮಾರಾಟ ಮಾಡ್ತಾ ಇದ್ದಾರೆ. ಆ ಉತ್ಪನ್ನಗಳು ಯಾವ್ಯಾವು, ಸಾವಯವ ಕೃಷಿಗೆ ಇವು ಯಾವ ರೀತಿ ಪೂರಕವಾಗಿರ್ತದೆ ಅನ್ನೋದನ್ನ ನಾವು ಕೇಳೋಣ. ಮೇಡಮ್ ನಮಸ್ತೆ. ಮೇಡಮ್, ಈ ಒಂದು ಉತ್ಪನ್ನಗಳು ಯಾವ್ದ್ಯಾವುದು ಮತ್ತೆ ಯಾವ ರೀತಿ ಅಂತ ಅಂದ್ಬಿಟ್ಟು ನೀವೊಂದು ಸ್ವಲ್ಪ ವಿವರಣೆ ಕೊಡ್ತೀರಾ?
ಸರ್, ನನ್ನ ಹೆಸರು ಅರ್ಪಿತಾ ಅಂದ್ಬಿಟ್ಟು. ನಮ್ಮದು ನಮ್ಮ ಪರಂಪರೆ ಅಂತ ಒಂದು ಶಾಪ್ ಇದೆ. ಸೊ ಈ ಅಂಗಡಿ ನಮ್ಮದು ಬಂದು ಎಲ್ಲ ನಮ್ದು ಇದೆಲ್ಲ ಫುಲ್ಲು ಗೋ ಪ್ರಾಡಕ್ಟ್ಸ್ ಅಂತಾನೆ ಇರೋದು ಅಂಥದ್ದು. ಮೊದಲು ನಮ್ಮ ಹತ್ರ ಈಗ ಸದ್ಯಕ್ಕೆ ಅಗ್ನಿಹೋತ್ರ ಕುಂಡ ಇದೆ. ಈ ಅಗ್ನಿಹೋತ್ರ ಕುಂಡ ಏನಕ್ಕೆ ಯೂಸ್ ಆಗುತ್ತೆ ಅಂದರೆ, ಬೆಳಗ್ಗೆ ಹೊತ್ತು ಎದ್ದು ಅಗ್ನಿಹೋತ್ರ ಮಾಡಬೇಕು. ಅಗ್ನಿಹೋತ್ರ ಮಾಡೋದ್ರಿಂದ ಏನೇನು ಉಪಯೋಗ ಆಗುತ್ತೆ ಅಂತಂದರೆ, ನಮ್ಮ ಪರಿಸರ ಶುದ್ಧಿ ಆಗುತ್ತೆ. ನಮ್ಮ ಪರಿಸರ ಶುದ್ಧಿ ಆಗೋದ್ರಿಂದ ನಮ್ಮ ಮನೆಯಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗುತ್ತೆ. ನಮ್ಮ ನೆಗೆಟಿವ್ ಎನರ್ಜಿ ಏನೇನಿರುತ್ತೋ ಅದೆಲ್ಲ ಅಗ್ನಿಹೋತ್ರ ಹೋಮ ಮಾಡಬೇಕಾದ್ರೆ ಎಲ್ಲ ಅದೇ ಹೇಳ್ಕೊಳ್ಳುತ್ತೆ. ಸೊ ಅದರಲ್ಲಿ ಏನೇನು ಯೂಸ್ ಮಾಡ್ತೀವಿ ಅಂತಂದರೆ, ಸಾವಯವ ಬೆಳೆದಿರೋ ಅಕ್ಕಿ, ತುಪ್ಪ ಮತ್ತು ಭರಣಿ, ಅದು ನಾಟಿ ಹಸುವಿನ ಭರಣಿನ ಯೂಸ್ ಮಾಡೋ ಅಂಥದ್ದು. ಸೊ ಇದೆಲ್ಲ ಯೂಸ್ ಮಾಡೋದ್ರಿಂದ ಏನಾಗುತ್ತೆ, ನಮ್ಮ ಆಕ್ಸಿಜನ್ ಉತ್ಪತ್ತಿ ಆಗುತ್ತೆ. ಸೊ ಆಕ್ಸಿಜನ್ ಉತ್ಪತ್ತಿ ಆದಾಗ ನಮ್ಮ ಪರಿಸರ ಶುದ್ಧಿ ಆಗುತ್ತೆ. ಸೊ ಪ್ರತಿಯೊಬ್ಬರ ಮನೆಯಲ್ಲೂ ಇದು ಅಗ್ನಿಹೋತ್ರ ಮಾಡಿದಾಗ ಪರಿಸರ ಶುದ್ಧಿ ಆಗ್ತಾ ಹೋಗುತ್ತೆ. ನಾವು ಪರಿಸರಕ್ಕೆ ಒಂದು ಕೊಡುಗೆ ಕೊಟ್ಟಂಗಾಗತ್ತೆ. ಇನ್ನು ಬಂದು ತುಪ್ಪ ಇದೆ. ಇದು ತುಪ್ಪ ಬಂದು ಇದು ನಾಟಿ ಹಸುವಿನ ತುಪ್ಪ. ಸೊ ಈ ತುಪ್ಪ ದಿನಕ್ಕೆ 2 ಸ್ಪೂನ್ ತಿನ್ನೋದ್ರಿಂದ ನಮ್ಮ ಬಾಡಿನಲ್ಲಿ ಯಾವುದೇ ರೀತಿಯಂತಹದಂತಹ ಕಾಯಿಲೆ ಇರ್ಬೋದು, ಇಂಥ ಕಾಯಿಲೆ ಅಂತಲ್ಲ, ಯಾವುದೇ ರೀತಿಯಾದಂತಹ ಕಾಯಿಲೆಗೆ ನಮಗೆ ಇದು ಔಷಧಿ ಅಂತಾನೆ ಹೇಳ್ಬೋದು. ತುಪ್ಪ ಅಷ್ಟು ಒಳ್ಳೆಯದು. ನೆಕ್ಸ್ಟ್ ಇನ್ನು ಬಂದು ಕೀ ಚೈನ್ಸ್ ಇದೆ. ಈ ಕೀ ಚೈನ್ಸ್ ನಾವು ಬೇರೆ ಕೀ ಚೈನ್ಸ್ ಯೂಸ್ ಮಾಡೋದ್ರಿಂದ ಲೈಕ್ ನಮಗೆ ಏನೂ ಪ್ರಯೋಜನ ಇರೋದಿಲ್ಲ. ಬಟ್ ಆದರೆ ಈ ಥರ ಕೀ ಚೈನ್ಸ್ ನಾವು ಯೂಸ್ ಮಾಡೋದ್ರಿಂದ ಇದರಲ್ಲೂ ಡಿಸೈನ್ಸ್ ತುಂಬ ಇದೆ, 4-5 ಡಿಸೈನ್ಸ್ ನಮ್ಮ ಹತ್ರ ಸಿಗುತ್ತೆ. ಸೊ ಇದರಿಂದ ಯೂಸ್ ಮಾಡಿದ್ರೆ ನಮ್ಮ ಕೈಯಲ್ಲಿ ಇಟ್ಕೊಳೋದ್ರಿಂದ ನಮ್ಮ ಬ್ಲಡ್ ಪ್ರೆಷರ್ ಕಮ್ಮಿ ಆಗುತ್ತೆ. ಸೊ ನಮ್ಮ ಬ್ಲಡ್ ಪ್ರೆಷರ್ ಹೆಚ್ಚು ಕಮ್ಮಿ ಇದ್ದೇ ಇರುತ್ತೆ. ಸೊ ಅದನ್ನು ಅದನ್ನು ನಿವಾರಣೆ ಆಗೋ ಚಾನ್ಸಸ್ ಇರುತ್ತೆ.
ಅದು ಯಾವುದರಿಂದ ಮಾಡಿರೋದು ಮೇಡಮ್?
ಇದೆಲ್ಲ ಸಗಣಿ, ನಾಟಿ ಹಸು ಸಗಣಿಯಿಂದ ಅಂತಲೇ ಮಾಡಿರೋ ಅಂಥ ಪ್ರಾಡಕ್ಟ್ಸ್ ಇದೆಲ್ಲ.
ಸಗಣಿಯಿಂದ.
ಸೊ ನೆಕ್ಸ್ಟು ಧೂಪ ಇದೆ. ಸೊ ಮನೆಗಳಲ್ಲಿ ಧೂಪ ಹಚ್ಚೋದ್ರಿಂದ ಇದು ಅಷ್ಟೇ, ಇದು ಆಕ್ಸಿಜನ್ ರಿಲೀಸ್ ಮಾಡುತ್ತೆ. ನಾವ್ ಇದಕ್ಕೆ ಹಾಕೋ ಅಂಥದ್ದು ತುಪ್ಪನೇ. ಸೊ ಬತ್ತಿ ಮತ್ತೆ ತುಪ್ಪ. ಸೊ ಈ ತುಪ್ಪ ಯಾವಾಗ ಈ ಸಗಣಿ, ನಾಟಿ ಹಸು ಸಗಣಿಯಿಂದ ಉರಿಯೋಕ್ ಸ್ಟಾರ್ಟ್ ಆಗುತ್ತೋ ಆಗ ಏನಾಗುತ್ತೆ, ಆಕ್ಸಿಜನ್ ರಿಲೀಸ್ ಮಾಡುತ್ತೆ. ಸೊ ಆಕ್ಸಿಜನ್ ಪ್ಯೂರಿಫಿಕೇಶನ್ ಆಗುತ್ತೆ, ಏರ್ ಪ್ಯೂರಿಫೈ ಆಗೋಕೆ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ಇದು ಸ್ಟ್ಯಾಂಡ್ಸು. ಸೊ ಈ ಸ್ಟ್ಯಾಂಡು ನಾನು ಇದು ಫೋನ್ ಸ್ಟ್ಯಾಂಡು. ಈಗ ಇದು ಇದಿರೋದ್ರಿಂದ ಫೋನ್ ಸ್ಟ್ಯಾಂಡ್ನ ಇಲ್ಲಿ ಇಟ್ಕೊಂಡು ನೋಡ್ಬೋದು. ಈಗ ಯಾವಾಗಲೂ ಏನು ಮಾಡ್ತಾರೆ ಮಕ್ಕಳು, ಯಾವಾಗಲೂ ಫೋನ್ ಯೂಸ್ ಮಾಡೋದು ಕಾಮನ್.
ಹೌದು,
ಸೊ ಅದೇ ನಾವು ಮಕ್ಳಿಗೆ ಫೋನ್ ಇಲ್ಲಿ ಇಟ್ಕೊಂಡು ಈ ಥರ ನೋಡಕ್ ಬಿಟ್ಟಾಗ ಅವರು ಫೋನ್ ಯೂಸ್ ಮಾಡಲ್ಲ. ಅಂಡ್ ಫೋನ್ ಕೈಯಿಂದ ಇದ್ದಾಗ ರೇಡಿಯೇಷನ್ ಕಮ್ಮಿ ಆಗುತ್ತೆ.
ರೇಡಿಯೇಷನ್ ಕವರ್ ಆಗುತ್ತೆ.
ಸೊ ಅದು ಈ ಫೋನ್ ಸ್ಟ್ಯಾಂಡ್ ಯೂಸ್ ಆಗುತ್ತೆ. ಇನ್ನು ಬಂದು ಇದು ವಿಭೂತಿ. ಸೊ ಇದು ವಿಭೂತಿ ನಾವು ಯೂಸ್ ಮಾಡೋ ಹೌದು.
ವಿಭೂತಿ ಬಗ್ಗೆ ಎಲ್ಲರಿಗೂ ಗೊತ್ತೇ ಇದೆ.
ನೆಕ್ಸ್ಟ್ ಇನ್ನು ಧೂಪ. ಸೊ ಹಳೆ ಕಾಲದಲ್ಲಿ ನಮಗೆ ಗೊತ್ತಿರ್ಬೋದು, ಯಾರು ಅಂದ್ರೆ ಸಾಂಬ್ರಾಣಿ ಕಡ್ಡಿ ಎಲ್ಲ ತುಂಬಾ ಕಮ್ಮಿ ಯೂಸ್ ಮಾಡ್ತಾ ಇದ್ದಿದ್ದು, ಧೂಪನ ಜಾಸ್ತಿ ಯೂಸ್ ಮಾಡ್ತಾ ಇದ್ದಿದ್ದು ಎಲ್ಲ. ಸೊ ಧೂಪ ಯೂಸ್ ಮಾಡಿದಾಗೂ ಅಷ್ಟೇ, ಇದನ್ನ ಲೈಕ್ ಲಂಗ್ಸ್ ಅಲ್ಲಿ ಏನಾದ್ರು ಪ್ರಾಬ್ಲಮ್ ಇರ್ಬೋದು, ಬ್ರೀತಿಂಗ್ ಪ್ರಾಬ್ಲಮ್ ಇರ್ಬೋದು, ಎಲ್ಲದಕ್ಕೂ ನಿವಾರಣೆ ಆಗೋದು ಇದಾಗತ್ತೆ. ನೆಕ್ಸ್ಟ್ ಬಂದು ಲೈಕ್ ದಂತಮಂಜನ್. ಸೊ ಇದು ದಂತಮಂಜನು ಮೊದಲು ಎಲ್ಲರೂ ಪೌಡರೇ ಯೂಸ್ ಮಾಡ್ತಾ ಇದ್ದಿದ್ದು. ಸೊ ಇದು ಅಷ್ಟೇ, ಪೌಡರ್ ನಾವು ಏನು ಭರಣಿನ ಉರ್ಸಿ ಬೂದಿ ಮಾಡ್ತೀವಿ. ಸೊ ಆ ಬೂದಿಗೆ ಏನೇನು ಬೇಕೋ ನಾವು ಲವಂಗ ಆಗಿರ್ಬೋದು, ಇನ್ನು ಪಚ್ಕರ್ಪೂರ, ಇದು ತುಂಬ ಥರ ಅಲ್ಲ ನಾವು ಇದರಿಂದ ಯೂಸ್ ಮಾಡಿಕೊಂಡು ನಾವು ಇದನ್ನ ಯೂಸ್ ಮಾಡಿ ದಂತಮಂಜನು. ಸೊ ಟೂತ್ ಪೇಸ್ಟ್ ಬದಲು ಇದನ್ನು ಯೂಸ್ ಮಾಡೋದ್ರಿಂದ ನಮ್ಮ ಹಲ್ಲು ಸ್ಟ್ರೆಂಥನಿಂಗ್ ಆಗಿರುತ್ತೆ. ಇನ್ನು ಬಂದು ಅರ್ಶಿನ ಕುಂಕುಮ ಎಲ್ಲ ಆರ್ಗ್ಯಾನಿಕ್ ಅಲ್ಲೇ ಇರುತ್ತೆ. ಸೊ ಅದ್ರ ಬಗ್ಗೆ ಎಲ್ಲರಿಗೂ ಗೊತ್ತೇ ಇದೆ. ನೆಕ್ಸ್ಟ್ ಬಂದು ಶ್ಯಾಂಪೂ ಇದೆ. ಸೊ ಈ ಶ್ಯಾಂಪೂ ಫುಲ್ ಕೆಮಿಕಲ್ ಫ್ರೀ ಆಗಿರೋದ್ರಿಂದ, ಮತ್ತು ಇದು ಆನಿಯನ್ ಅಂದರೆ ಈರುಳ್ಳಿಯಿಂದ ಮಾಡಿರೋದ್ರಿಂದ ನಮ್ಮ ಬುಡ ಹೇರ್ ಸ್ಟ್ರೆಂಥನಿಂಗ್, ಬುಡ ಸ್ಟ್ರೆಂತ್ ಆಗುತ್ತೆ.
ಆನಿಯನ್
ಸೊ ಕೂದಲು ಬೆಳೆಯೋದಕ್ಕೆ ಯೂಸ್ ಆಗುತ್ತೆ. ಹೇರ್ ಫಾಲ್ ತುಂಬಾ ಕಮ್ಮಿ ಆಗೋ ಯೂಸಸ್, ಕೆಮಿಕಲ್ಸ್ ಅಂತೂ ಇರೋದೇ ಇಲ್ಲ.
ಕಮ್ಮಿ.
ಸೊ ಧಾರಾಳವಾಗಿ ಯೂಸ್ ಮಾಡುವಂಥ ಪ್ರಾಡಕ್ಟ್ಸ್ ಇದು. ಇನ್ನು ಬಂದು ಈ ಥರ ಸ್ಟ್ಯಾಂಡ್ಸ್ ಇದೆ. ಇದೆಲ್ಲ ಲೈಕ್ ಡಾರ್ಕ್ ಕ್ಯಾಶ್ ಬೋರ್ಡ್ ಇಲ್ಲಿ ಇಡ್ಬೋದು, ಅಥವಾ ಲೈಕ್ ಎಲ್ಲಾದರೂ ಡೆಕೋರೇಷನ್ಸ್ಗೆಲ್ಲ ಇದು ಗೋ ಪ್ರಾಡಕ್ಟ್ ಆಗಿರೋದ್ರಿಂದ ಗೋ ಸಗಣಿಯಿಂದನೇ ಮಾಡಿರೋ ಅಂಥ ಪ್ರಾಡಕ್ಟ್ಸ್ ಇದೆಲ್ಲ. ಸೊ ಇದರಲ್ಲೂ ತುಂಬ ವೆರೈಟೀಸ್ ಇದೆ. ಸೊ ಹಸು ಕರು ಆಗಿರ್ಬೋದು, ರಾಧಾಕೃಷ್ಣ ಆಗಿರ್ಬೋದು, ಇನ್ನೂ 3-4 ವೆರೈಟೀಸು ಕೂಡ ಇದೆ ಇದರಲ್ಲಿ.
ಈಗ ಈ ಎಲ್ಲ ಉತ್ಪನ್ನಗಳು ಗೋವಿನ ಉತ್ಪನ್ನಗಳಾಗಿರ್ತದೆ. ಗೋವಿಂದ ಆಗಿರ್ತಕ್ಕಂಥ ಉತ್ಪನ್ನಗಳನ್ನು ಬಳಸೋದ್ರಿಂದ ಆರೋಗ್ಯವನ್ನು ವೃದ್ಧಿ ಆಗುತ್ತೆ ಅಂತೇಳಿ ಈ ಒಂದು ಗ್ರಾಹಕರು ಹೇಳ್ತಾ ಇದ್ದಾರೆ. ಖಂಡಿತ ಗೋವು ಕಲ್ಪವೃಕ್ಷ ಕಾಮಧೇನು ಅಂತೇಳಿ ಹೇಳ್ತಾರೆ. ಕಾಮಧೇನು ಕಲ್ಪವೃಕ್ಷ ಯಾವ ರೀತಿ ನಮಗೆ ಎಲ್ಲ ರೀತಿಯಿಂದನೂ ಏನು ಉಪಯೋಗ ಆಗುತ್ತೋ ಅದೇ ರೀತಿ ಗೋವಿಂದನೂ ಸಹ ಎಲ್ಲ ರೀತಿಯಲ್ಲಿ ನಮ್ಮ ಗೋವಿನ ಉತ್ಪನ್ನಗಳು ಆರೋಗ್ಯಕ್ಕೆ ಪೂರಕವಾಗಿರ್ತದೆ ಅನ್ನುವ ಮಾತನ್ನು ಇವರು ಹೇಳಿದ್ದಾರೆ. ಧನ್ಯವಾದಗಳು ಮೇಡಮ್.
ಧನ್ಯವಾದ.
Thank you. ಈಗ ನೋಡಿದ್ರಲ್ಲ ವೀಕ್ಷಕರೇ, ಸಾವಯವ ಕೃಷಿಯಲ್ಲಿ ಸಾಕಷ್ಟು ಜನ ರೈತರು ತೊಡಗಿಸ್ಕೊಂಡು ಒಳ್ಳೊಳ್ಳೆ ಉತ್ಪನ್ನಗಳನ್ನು ಮತ್ತು ಒಳ್ಳೊಳ್ಳೆ ತರಕಾರಿಗಳನ್ನು ಅವರು ಬೆಳೀತಾ ಇದ್ದಾರೆ. ಈಗ ಗ್ರಾಹಕರನ್ನು, ಒಂದಿಬ್ಬರು ಗ್ರಾಹಕರನ್ನು ನಾವು ಮಾತಾಡ್ಸೋಣ. ಮೇಡಮ್ ನಮಸ್ತೆ. ಮೇಡಮ್, ನೀವು ಸಾವಯವ ಸಂತೆಗೆ ಬಂದಿದ್ದೀರಿ, ಹೆಂಗೆ ಗೊತ್ತಾಯ್ತು ಮೇಡಮ್ ಇದು ಸಾವಯವ ಸಂತೆ ನಡೀತಾ ಇದೆ ಅನ್ನೋದು?
ಸರ್, ಇವರು ನಮಗೆ ಸಾಕಷ್ಟು ದಿನಗಳಿಂದ ಪರಿಚಯ ಇದ್ದಾರೆ. ಅವರೊಂದು ಗ್ರೂಪ್ ಮಾಡಿದ್ದಾರೆ. ಆ ಗ್ರೂಪಲ್ಲಿ ಯಾವಾಗಲೂ ಮೆಸೇಜ್ ಹಾಕ್ತಿರ್ತಾರೆ, ಈ ಥರ ಸಾವಯವ ಸಂತೆನ ಮೊದಲನೇ ಬಾರಿಗೆ ವಿಜಯಪುರ ಬಸವೇಶ್ವರ ಬಡಾವಣೆಯಲ್ಲಿ ಆಯೋಜಿಸ್ತಾ ಇದ್ದೀವಿ ಅಂತ ಹೇಳಿ. ಅದು ನಮಗೆ ತುಂಬಾ ಖುಷಿ ಆಯಿತು. ಯಾಕಂದರೆ ನಮ್ಮ ಮನೆಯಲ್ಲಿ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ನಾವು ಆರ್ಗ್ಯಾನಿಕ್ಗೆ ಕನ್ವರ್ಟ್ ಆಗೋಣ, ಅಂದರೆ ಸಾವಯವ ಕೃಷಿಗೆ ಅಂತ ಏನು ಪದ್ಧತಿಯಲ್ಲಿ ಬೆಳೀತಾರೆ ಅಂಥ ವಸ್ತುಗಳನ್ನೇ ಖರೀದಿಸಬೇಕು ಅಂತ ಹೇಳ್ಬಿಟ್ಟು ನಾವು ಕೂಡ ಒಂದು ಪಣ ತೊಟ್ಟಿದ್ದೀವಿ.
ಸೂಪರ್.
ಅದಕ್ಕೆ ನಮ್ಮೂರಿನ ಜನತೆ ಈ ದಿನ ಸಾವಯವ ಕೃಷಿಯನ್ನು ಸಂತೆಯನ್ನು ಆಯೋಜಿಸಿದ್ದು ನಮಗಂತೂ ತುಂಬ ಖುಷಿ ಆಗ್ತಾ ಇದೆ.
ರೈಟ್ ರೈಟ್.
ನಾವು ಲಾಸ್ಟ್ ವೀಕ್ ದೊಡ್ಡಬಳ್ಳಾಪುರಕ್ಕೆಲ್ಲ ಹೋಗಿದ್ವಿ ದೊಡ್ಡ ಸಂತೆಗೋಸ್ಕರ.
ಸಂತೆಗೋಸ್ಕರ. ಹಾಂ ಹಾಂ
ಅಂದರೆ ಇವರೇ ನಮಗೆ ರೆಫರ್ ಮಾಡಿದ್ರು ಸರ್, ಇವರೇನಿದ್ದಾರೆ ನಮ್ಮ ಗ್ರೂಪ್ ದಿನೇಶ್ ಸರ್ ಏನಿದ್ದಾರೆ ಅವರು ಈ ಥರ ಹಾಕ್ತಿರ್ತಾರೆ, ಯಾವಾಗಲೂ ಸ್ಟೇಟಸಲ್ಲಿ ಹಾಕ್ತಿರ್ತಾರೆ.
ಹಾಂ. ದಿನೇಶ್ ಸರ್. ಹ್ಞೂ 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 ಹ್ಞೂ.
ಅವ್ರು ಕೇಳಿಕೊಂಡು ನಾವು ಸಾವಯವ ಕೃಷಿಗೆ ಸ್ವಲ್ಪ ವಿಸಿಟ್ ಮಾಡಿದ್ದೀವಿ ಸರ್.
ಓಕೆ, ಈಗ ನಿಮ್ಮೂರಲ್ಲೇ ಪ್ರಾರಂಭ ಇರೋದ್ರಿಂದ ನಿಮಗೆ ತುಂಬ ಅನುಕೂಲ ಆಯಿತು.
ತುಂಬ ಖುಷಿ ಆಗ್ತಿದೆ.
ಓಕೆ
ನಮ್ಮ ಊರಿನ ಜನತೆಗೆ ನಾವೂ ಸಹ ಆಯುರ್ವೇದ ಮತ್ತು ಸಾವಯವ ಪದ್ಧತಿಯಲ್ಲಿ ನಾವು ಹೇಗೆ ಅವೇರ್ನೆಸ್ ಕೊಡಬಹುದು ಅನ್ನೋದನ್ನು ನಮ್ಗೆ ತುಂಬ ಖುಷಿ ಆಗ್ತದೆ.
ಓಕೆ ಮೇಡಮ್.
ನಾನು ಈಗ ನೋಡಿ ಸಬ್ಸಿಗೆ ಸೊಪ್ಪು ಮತ್ತು ತೊಂಡೆಕಾಯಿನ ಪರ್ಚೇಸ್ ಮಾಡಿದೆ.
ಓಕೆ,
ನನಗೆ ಆ ಮಾಮೂಲಿ ಸಂತೆಯಲ್ಲಿ ಸಿಗೋದಕ್ಕಿಂತ ಒಂದು ಸ್ವಲ್ಪ ಬೆಲೆ ಇರಬಹುದೇನೋ, ಆದರೆ ನಮಗೆ ತುಂಬ ಖುಷಿ ಇದೆ ಸರ್.
ಇರುತ್ತೆ ಮೇಡಮ್. ಯಾಕೆ ಅಂತಂದ್ರೆ ಸಾವಯವಕ್ಕೂ ಮತ್ತೆ ಕೆಮಿಕಲ್ಸ್ ಪದ್ಧತಿ ಕೃಷಿಗೂ ತುಂಬಾ ವ್ಯತ್ಯಾಸ ಇದೆ.
ಹೌದೌದು,
ಸಾವಯವನಲ್ಲಿ ಬೆಳಿಬೇಕು ಅಂದ್ರೆ ತುಂಬಾನೇ ಕಷ್ಟ ಇದೆ.
ತುಂಬ ಕಷ್ಟಪಡಬೇಕು ಮತ್ತೆ ಅವರು.
ಸೊ ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿ ಕೊಟ್ಟರು ನಮ್ಮ ಆರೋಗ್ಯ 100% ವೃದ್ಧಿ ಆಗುತ್ತೆ.
ಹೌದು ಸರ್, ನಾವಂತೂ ಅದಕ್ಕೇನೆ ಫಿಕ್ಸ್ ಆಗಿದ್ದೀವಿ.
Thank you, ಒಳ್ಳೇದಾಗ್ಲಿ madam.
Thank you sir.
Right. ಇಲ್ಲಿ ಇನ್ನೊಬ್ಬ ಗ್ರಾಹಕರಿದ್ದಾರೆ, ಅವ್ರನ್ನೂ ಒಂದೆರಡು ಮಾತು ಮಾತಾಡ್ಸೋಣ. ನಮಸ್ತೆ ಮೇಡಮ್. ಮೇಡಮ್, ಇಲ್ಲಿ ಸಾವಯವ ಸಂತೆ ಅಂತೇಳಿ ಇವತ್ತು ಪ್ರಾರಂಭ ಆಗಿದೆ, ನಿಮ್ಗೆ ಯಾವ ರೀತಿ ಗೊತ್ತಾಯ್ತು ಮೇಡಮ್?
ಇದು ದಿನೇಶ್ ಅವರು ನಮ್ಗೆ ಎಲ್ಲಾರ್ಗು ವಾಟ್ಸಪ್ ಗ್ರೂಪ್ಗಳಲ್ಲಿ ಎಲ್ಲ ಹಾಕಿದ್ರು, ಒಂದು ಗ್ರೂಪೇ ಕ್ರಿಯೇಟ್ ಮಾಡಿದ್ದಾರೆ. ಆರೋಗ್ಯದ ಬಗ್ಗೆ ಕಾಳಜಿ ಇರೋರು ಯಾರಾದರೂ ಆಗಲಿ, ಸಾವಯವ ಕೃಷಿ ಪದ್ಧತಿಯಿಂದ ಬೆಳೆದಿರೋ ತರಕಾರಿ ಅಂದರೆ ಬಂದೇ ಬರ್ತೀವಿ ತಗೊಳಕ್ಕೆ. ಇನ್ನೊಂದು ಇದು ಒಂದು ಆರೋಗ್ಯದ ಬಗ್ಗೆ ಕಾಳಜಿ ಅಂದಾಗ ನಾವು ರಾಸಾಯನಿಕ ಗೊಬ್ಬರ, ಕೀಟನಾಶಕ ಇಲ್ಲದೆ ಇರೋಂಥ ತರಕಾರಿ ಹಣ್ಣನ್ನೇ ಕೊಂಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಆದ್ರಿಂದ ನಾನು ಇವತ್ತು ಬಂದಿದ್ದೀನಿ, ತಗೊಳ್ತಾ ಇದ್ದೀನಿ. ನೋಡೋಣ, ಪ್ರತಿ ಭಾನುವಾರ ಇರೋದ್ರಿಂದ ವಾರಕ್ಕಾಗಷ್ಟು ತಗೊಂಡು ಹೋಗ್ತೀನಿ.
ಓಕೆ, thank you madam, ಧನ್ಯವಾದ. ಸರ್ ನಮಸ್ತೆ ಸರ್. ವೆಂಕಟೇಶ್ ಸರ್.
ನಮಸ್ತೆ
ಆರೋಗ್ಯಕ್ಕೆ ಒಳ್ಳೆಯದು.
ಸರ್ ನಮಸ್ತೆ.
ನೀವು ಮಾಮೂಲಿ ಅಕ್ಕಿ ಹಾಕ್ತಿರಲ್ಲ, ಅಷ್ಟು ಹಾಕೋಕ್ಕಾಗಲ್ಲ.
ಈಗ ಸಂತೆಗೆ ಬಂದಿದ್ರಿ, ಏನೇನು ತಗೊಂಡ್ರಿ ಸರ್?
ಒಂದು ಪಾವು ಹಾಕೋದಿರೋದು ಒಂದು ಮುಕ್ಕಾಲು ಪಾವು
ಸರ್, ಇದು ಸಬ್ಬಕ್ಕಿ ಸೊಪ್ಪಂತ ತುಂಬಾ ನ್ಯಾಚುರಲ್ ಆಗಿದೆ.
ಹಾಂ
ಅಷ್ಟೇ ತಿನ್ನಕ್ಕೆ ಹೊಟ್ಟೆ ತುಂಬುತ್ತೆ, ಮತ್ತೆ ಅರ್ಜಿ
ನಿನ್ನೆ ಕಿತ್ತಿರಂಗಿದೆ. ಒಳ್ಳೆ ಸಂತೆ ಮಾಡಿದ್ದಾರೆ. ಇಲ್ಲಿ ವಿಜಯಪುರದಲ್ಲಿ ಬಸವೇಶ್ವರ ನಗರ ಬಡಾವಣೆಯಲ್ಲಿ ವಿಘ್ನೇಶ್ವರ ದೇವಸ್ಥಾನ ಮುಂದೆ ಬ್ರಹ್ಮಕುಮಾರಿ ಆಶ್ರಮದ ಪಕ್ಕದಲ್ಲಿ ಮಾಡಿದ್ದಾರೆ.
ಸುಮಾರು ಬರುತ್ತೆ. ಭಾನುವಾರ 8ರಿಂದ 10.
ತುಂಬಾ ಅದ್ಭುತವಾಗಿದೆ. ಇಲ್ಲಿ ಒಳ್ಳೆ ಮರ ಇದೆ, ಗಾಳಿ ವಾತಾವರಣ ಚೆನ್ನಾಗಿದೆ. ಇಲ್ಲಿ ಬಂದು ವ್ಯಾಪಾರ ಮಾಡ್ತಾ ಇದ್ರೆ ಆಕ್ಸಿಜನ್ ನಮ್ಗೆ ಫ್ರೀಯಾಗಿ ಸಿಗ್ತಾ ಇದೆ.
ಹೇಳಿ ಹೇಳಿ.
ಓಕೆ ಸರ್, ಈಗ ನೆಕ್ಸ್ಟ್ ನೀವು ಪ್ರತಿ ವಾರ ವಾರ ಇಲ್ಲಿ ಬಂದು ವ್ಯಾಪಾರ ಮಾಡ್ತೀರಾ ಸರ್?
ಹಾಂ, ಪ್ರತಿ ವಾರ ಮಾಡ್ಬೇಕು ಅನ್ಸ್ಬಿಟ್ಟೈತೆ.
ಯಾಕೆ?
ಯಾಕೆ ಅಂದರೆ ಇಲ್ಲಿ ಒಳ್ಳೊಳ್ಳೆ ಪ್ರಾಡಕ್ಟ್ಗಳನ್ನು ಈ ಥರ ಸಂತೆಯಲ್ಲಿ ನಾನು ಎಲ್ಲಿ ಯಾವ ಸಂತೆಯಲ್ಲಿ ನೋಡೇ ಇಲ್ಲ. ಸುಮಾರು ಸಂತೆಗಳು ಭೇಟಿಯಾಗಿದ್ದೀನಿ. ಇಲ್ಲಿ ಒಂದು ವಿಭಿನ್ನವಾಗಿದೆ, ವಿಭಿನ್ನವಾಗಿ ಮಾರಾಟ ಮಾಡ್ತಿದ್ದಾರೆ. ಮತ್ತು ಸಗಣಿಯಲ್ಲಿ ಮಾಡಿರೋಂತಹ ಒಂದು ಉತ್ಪನ್ನಗಳನ್ನು ಅತಿ ಅದ್ಭುತವಾಗಿ ನಾನು ನನ್ನ ಲೈಫಲ್ಲಿ ನಾನು ಎಲ್ಲಿ ಕೇಳ್ಪಟ್ಟಿಲ್ಲ, ಕಂಡ್ಪಟ್ಟಿಲ್ಲ ಅಂಥ ಒಂದು ಒಂದು ವ್ಯಾಪಾರನ ಮಾಡ್ತಿದ್ದಾರೆ. ನಾನು ಇಲ್ಲಿ ತಗೊಬೇಕಂತಿದ್ದೀನಿ. ಪ್ರತಿಯೊಬ್ಬರು ನೀವು ಬಂದು ಇಲ್ಲಿ ತಗೊಳ್ಳಿ. ಒಳ್ಳೆ ಸಂತೆ ಮಾಡಿದ್ದಾರೆ, ಪ್ರಾರಂಭವಾಗಿದೆ. ನೀವು ಒಂದ್ಸರಿ ಭೇಟಿ ಕೊಡಿ. Thank you.
Thank you sir. ಹಾಂ, ನಮಸ್ತೆ.
ನಮಸ್ಕಾರ.
ಈಗ ಸಂತೆ ಮುಗಿಸ್ಕೊಂಡು ಆಗಲೇ ಹೊರಟಿದ್ದೀರಿ, ಏನೇನು ತಗೊಂಡ್ರಿ ಅಣ್ಣ?
ಹೌದೌದು. ತೊಂಡೆಕಾಯಿ, ಕ್ಯಾರೆಟು, ಸೊಪ್ಪು, ಆಮೇಲೆ ಅಷ್ಟೇ ತೊಗೊಂಡಿದ್ದೀನಿ.
ಅಣ್ಣ, ಈ ಸಂತೆ ಬಗ್ಗೆ ನಿಮಗೆ ಯಾವ ರೀತಿ ಗೊತ್ತಾಯಿತು?
ಇವರು ಪಿಳ್ಳೇಗೌಡರು ವಾಟ್ಸಪ್ಪಲ್ಲಿ ಹಾಕಿದ್ರು, ನೀವೇ ನೋಡಿಕೊಂಡು ಬಂದ್ವಿ.
ಹಾಂ, ಓಕೆ,
ಆರ್ಗ್ಯಾನಿಕ್ ಅಂದಮೇಲೆ ಮೊದಲಿಂದ ನಮ್ಗೆ ಗೊತ್ತಿದೆ. ತೊಗೊಂಡೋಗಿ ನೋಡೋಣ, ಮನೆಯವ್ರಿಗೂ ತಿಳಿಸೋಣ, ಆರ್ಗ್ಯಾನಿಕ್ ಅಂದರೆ ಹೆಂಗಿರುತ್ತೆ, ಟೇಸ್ಟ್ ಹೆಂಗಿರುತ್ತೆ ಅಂತ ಅಂದ್ಬಿಟ್ಟು ಹೇಳೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ನಾನು ನಮ್ಮ ಜೊತೇಲಿ ನಮ್ಮ ಡಾಕ್ಟ್ರ್ ಶ್ರೀನಿವಾಸ್ ಅಂತ ಬಂದರು, ಅವರು ನಾವು ಇಬ್ಬರು ತೊಗೊಂಡು ಹೋಗ್ತಾ ಇದ್ದೀವಿ.
ಆಗ್ಬೋದಣ್ಣ. ನೀವು ಈ ಸಾವಯವ ಸಂತೆ ಬಗ್ಗೆ ನಿಮ್ಗೆ ಗೊತ್ತಿರುವಂಥ ಎಲ್ಲ ಸ್ನೇಹಿತರಿಗೂ ತಿಳಿಸಿ ಇಲ್ಲಿ ಗ್ರಾಹಕರ ಸಂಖ್ಯೆನ ಹೆಚ್ಚಾಗಿ ಮಾಡಿ ಅಂತೇಳಿ ನಾನು ನಿಮ್ಮನ್ನು ಕೋರ್ಕೊಳ್ತೀನಿ. ಧನ್ಯವಾದ. ನೋಡಿದ್ರಲ್ಲ ವೀಕ್ಷಕರೇ, ಗ್ರಾಹಕರ ಮಾತುಗಳನ್ನು ನೀವು ಕೇಳಿಸ್ಕೊಂಡಿದ್ರಿ. ದುಡ್ಡು ಮುಖ್ಯ ಅಲ್ಲ, ಯಾಕೆ ಅಂದರೆ ಆರೋಗ್ಯಕ್ಕಿಂತ ದುಡ್ಡು ಬಹಳ ಇಂಪಾರ್ಟೆಂಟ್ ಅಲ್ಲ ಅಂತೇಳಿ ಇವ್ರು ಹೇಳಿದರು. ಒಂದು 5 ರೂಪಾಯಿ ಜಾಸ್ತಿ ಆಗ್ಬೋದು, ಆದರೆ ಉತ್ತಮವಾದಂಥ ಒಂದು ಆಹಾರವನ್ನು ನಾವು ಪಡೀತಾ ಇದ್ದೀರಿ ಅನ್ನೋ ಒಂದು ತೃಪ್ತಿ ಇರ್ತದೆ. ನಾಳೆ ದಿನ ಯಾವಾಗಲೂ ಹಾಸ್ಪಿಟ್ಲಿಗೆ ಲಕ್ಷಾಂತರ ರೂಪಾಯಿ, ಸಾವಿರಾರು ರೂಪಾಯಿ ಇಡೋದಕ್ಕಿಂತ ಇಲ್ಲಿ 2 ರೂಪಾಯಿ, 3 ರೂಪಾಯಿ, 5 ರೂಪಾಯಿ ಕೊಡೋದ್ರಲ್ಲಿ ಯಾವುದೇ ಒಂದು ಏನು ಜಾಸ್ತಿ ಅಂತ ಕಾಣಿಸೋದಿಲ್ಲ ಅಂತ ಈಗ ತಾನೇ ಗ್ರಾಹಕರು ಹೇಳಿದರು. ಈಗ ಈ ಒಂದು ಸಾವಯವ ಸಂತೆಯನ್ನು ವ್ಯವಸ್ಥೆ ಮಾಡಿರ್ತಕ್ಕಂಥ ವ್ಯವಸ್ಥಾಪಕರನ್ನು ಒಂದು ಎರಡು ಮಾತು ಮಾತಾಡಿಸಿ ಅವರ ಒಂದು ಮಾತುಗಳನ್ನು ನಾವು ಕೇಳೋಣ ಬನ್ನಿ. ಅಣ್ಣ ನಮಸ್ತೆ. ಅಣ್ಣ ಅಣ್ಣ, ನೀವು ಈ ಒಂದು ಸಾವಯವ ಸಂತೆ ಅಂತ ಪ್ರಾರಂಭ ಮಾಡಿದ್ರಿ, ಅದು ಇವತ್ತಿಂದ ಪ್ರಾರಂಭ ಆಗಿದೆ, ತುಂಬ ಸಂತೋಷದ ವಿಚಾರ.
ನಮಸ್ತೆ.
ಸೊ ಇದರ ಮುಖ್ಯ ಉದ್ದೇಶ ಏನು ಮತ್ತು ನೀವು ಯಾಕೆ ಈ ಒಂದು ಸಂತೆಯನ್ನು ಮಾಡಬೇಕು ಅಂತ ನಿಮ್ಗೆ ಅನ್ನಿಸ್ತು ಅಂತೇಳಿ ದಯವಿಟ್ಟು ಹೇಳಿ.
ನಮಸ್ತೆ, ನನ್ನ ಹೆಸರು ದಿನೇಶ್ ಅಂತ, ವಿಜಯಪುರದ ನಿವಾಸಿ. ನಮ್ಮ ಈಗಿನ ಸಾಮಾಜಿಕ ಪರಿಸ್ಥಿತಿ ಒಳಗಡೆ ಏನು ಕೆಮಿಕಲ್ ತರಕಾರಿ ಸೊಪ್ಪುಗಳನ್ನ ಬೆಳೆಸಿ ಹೇಗೆ ಅನಾರೋಗ್ಯ ಪೀಡಿತರಾಗ್ತಾ ಇದ್ದಾರೆ ಅನ್ನೋ ಒಂದು ಕಾನ್ಸೆಪ್ಟ್ ಮನಗಂಡು ಸುಮಾರು ಒಂದು 4-5 ವರ್ಷಗಳ ಮುಂಚೆ ನಾವು ದೇವನಹಳ್ಳಿಯಲ್ಲಿ ಸಾವಯವ ಸಂತೆನ ಪ್ರಾರಂಭ ಮಾಡಿದ್ವಿ. ಅದರಲ್ಲಿ ನಾವು ಒಬ್ಬರು ಭಾಗಿಗಳಾಗಿದ್ವಿ. ಸ್ವದೇಶಿ ಜಾಗರಣ ಮಂಚಿಂದ ಅದನ್ನು ಪ್ರಾರಂಭ ಮಾಡಿದರು. ಅದು ನಿಟ್ಟಿನಲ್ಲಿ ಅಲ್ಲಿ ನಡೀತಾ ಇದೆ ದೇವನಹಳ್ಳಿಲಿ. ಅದೇ ರೀತಿ ನಮ್ಮ ಊರಿನಲ್ಲೂ ಯಾಕೆ ಮಾಡಬಾರ್ದು ಅಂತ ಆವಾಗಲಿಂದ ಯೋಚನೆ ಮಾಡ್ತಾ ಇದ್ವಿ. ಆದರೆ ಕಾಲಘಟ್ಟ ಕೂಡ ಬರಬೇಕು ಯಾವುದೊಂದಕ್ಕೂ. ಅದು ಈಗ ಆ ಕಾಲಘಟ್ಟ ಕೂಡ ಬಂದಿದೆ. ಎಲ್ಲ ರೈತರು ಸುಮಾರು ಜನ ರೈತರು ಸಾವಯವ ಕೃಷಿಯಲ್ಲಿ ತಮ್ಮ ಬೆಳೆಗಳನ್ನ ಬೆಳೀತಾ ಇದ್ದಾರೆ. ಅವರಿಗೆ ಯಾವುದೇ ರೀತಿ ಅದಕ್ಕೂ ಇದಕ್ಕೂ ಕಂಪೇರ್ ಮಾಡಿಕೊಂಡು ಎಲ್ಲ ಒಂದೇ ಅನ್ನೋ ಥರ ಜನ ಮಾತನಾಡ್ತಾರೆ. ಆದರೆ ಇವ್ರಿಗೊಂದು ನಿಗದಿಯಾದಂಥ ಸ್ಥಳ ಸಿಕ್ಕಲಿಲ್ಲ ವ್ಯಾಪಾರ ಮಾಡೋದಕ್ಕೆ. ನೀವೇನು ಬೆಳೆಯೋದು ಅನ್ನೋ ಥರನೇ ಸುಮಾರು ಜನ ಮಾತಾಡ್ತಾರೆ. ಆ ಥರ ಮಾತಾಡಬಾರ್ದು, ನಮ್ಮದೇ ಆದ ಒಂದು ವೇದಿಕೆ ಇರಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ವಿಜಯಪುರದ ಜನಗಳಿಗೆ ಆರೋಗ್ಯಕರವಾದಂತಹ ಮತ್ತು ಅವರ ಕೌಟುಂಬಿಕ ಹಿನ್ನೆಲೆಗಳಲ್ಲಿ ಎಲ್ಲರೂ ಚೆನ್ನಾಗಿರ್ಬೇಕು ಅನ್ನೋ ಒಂದು ಉದ್ದೇಶದೊಳಗಡೆ ನಾವು ಇದನ್ನ ಈ ದಿನ ಸಾವಯವ ಸಂತೆನ ಪ್ರಾರಂಭ ಮಾಡಿದ್ದೀವಿ. ಅದಕ್ಕೆಲ್ಲ ನಮ್ಮ ಸ್ನೇಹಿತರುಗಳೇ, ಆತ್ಮೀಯ ರೈತ ಬಂಧುಗಳು ನಮಗೆ ಕಾರಣಕರ್ತರು. ಅವರ ಸಹಕಾರ ಇಲ್ದಿದ್ದು ಇವೆಲ್ಲ ಮಾಡೋಕ್ಕಾಗೋದಿಲ್ಲ. ಅವರು ಸುಮಾರು ಒಂದು 25-30 ಕಿಲೋಮೀಟರ್ ದೂರದಿಂದ ಬರ್ತಾ ಇದ್ದಾರೆ ಈ ಸಂತೆಗೆ. ಇವತ್ತು ಪ್ರತಿ ವಾರ ಭಾನುವಾರ ಬೆಳಗ್ಗೆ 8ರಿಂದ 10ರ ತನಕ ಇದೇ ಜಾಗದಲ್ಲಿ ಬಸವೇಶ್ವರ ಬಡಾವಣೆ, ವಿಜಯ ವಿನಾಯಕನ ದೇವಸ್ಥಾನದ ಹತ್ತಿರ, ಬ್ರಹ್ಮಕುಮಾರಿ ಸಮಾಜದ ಪಕ್ಕ, ಅಶ್ವತ್ಥ ಕಟ್ಟೆ ಮುಂದೆ ಇದು ಸಂತೆನ ನಡೆಸ್ತಾ ಇದ್ದೀವಿ, ಪ್ರಾರಂಭ ಮಾಡಿದ್ದೀವಿ. ಎಲ್ಲ ನಾಗರಿಕರು, ಸಾಮಾಜಿಕ ಬಂಧುಗಳು ಎಲ್ಲರೂ ಇದರಲ್ಲಿ ಕೈ ಜೋಡಿಸ್ಬೇಕು, ಅವರ ಆರೋಗ್ಯನ ವೃದ್ಧಿ ಮಾಡ್ಕೊಳ್ಬೇಕು ಅನ್ನೋ ಅಂತ ಕಳಕಳಿಯಿಂದ ಮನವಿ ಮಾಡ್ಕೊಳ್ತಾ ಈ ಸಂತೆಗೆ ನಿಮ್ಮೆಲ್ಲರ ಸಹಕಾರ ಇದ್ರೆ ಅತ್ಯುನ್ನತವಾಗಿ ಬೆಳವಣಿಗೆ ಆಗುತ್ತೆ. ರೈತರು ಅಂದರೆ ಯಾವ ರೈತರು, ಸಾವಯವ ಕೃಷಿ ರೈತರು ಅದ್ರ ಅಭಿವೃದ್ಧಿ ಆಗ್ತಾರೆ. ಅವರ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗಲಿ ಅನ್ನೋ ಒಂದು ನಿಟ್ಟಿನಲ್ಲಿ ಎಲ್ಲರೂ ಹೇಳ್ತಾರೆ ಆರ್ಗ್ಯಾನಿಕ್ ಅಲ್ಲಿ ಬೆಳೆದ್ರೆ ಅಷ್ಟು ದುಡ್ಡು ಜಾಸ್ತಿ, ಎಷ್ಟು ದುಡ್ಡು, ಅದು ದುಡ್ಡಲ್ಲ ಮುಖ್ಯ ನಿಮಗೆ, ನಿಮ್ಮ ಆರೋಗ್ಯ ಮುಖ್ಯ. ನಾವು ಯಾವುದೇ ಕಾರಣಕ್ಕೂ ಇಲ್ಲಿ ಬರ್ತಾ ಇರೋರು ಒಂದು ಒಮ್ಮತದ ರೀತಿಯಲ್ಲಿ ನಾವು ಬೆಲೆ ನಿಗದಿ ಮಾಡಿದ್ದೀವಿ. ಯಾವುದೇ ಕಾರಣಕ್ಕೂ ಜಾಸ್ತಿ ಮಾಡೋದಿಲ್ಲ. ನೀವು ಬನ್ನಿ, ವಿಚಾರ ಮಾಡಿ, ಅಲ್ಲಿಗೂ ಇಲ್ಲಿಗೂ ಕಂಪೇರ್ ಮಾಡಿ. ಮತ್ತೆ ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದು ತಿಂಗಳು ಉಪಯೋಗಿಸಿ ಸಾಕು ನೀವು ಇಲ್ಲಿನ ತರಕಾರಿ ಸೊಪ್ಪುಗಳನ್ನ. ನಿಮ್ಮ ಆರೋಗ್ಯ ಎಷ್ಟು ವೃದ್ಧಿ ಆಗುತ್ತೆ ಅಂತ ನೀವು ನೋಡಿ. ಉಸಿರಾಟದ ಸಮಸ್ಯೆ ಮೊದಲು ಪ್ರಾರಂಭ ಆಗುತ್ತೆ, ಅದರಿಂದ ರಕ್ತ ವೃದ್ಧಿ ಆಗುತ್ತೆ. ರಕ್ತ ವೃದ್ಧಿ ಆದ್ರೆ, ರಕ್ತ ವೃದ್ಧಿ ಆದ ತಕ್ಷಣ ಹಾರ್ಟ್ ಅಟ್ಯಾಕ್ ಕಡಿಮೆ ಆಗೋಗುತ್ತೆ, ನಿಮಗೆ ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತೆ. ನೀವು ಇದನ್ನೆಲ್ಲ ಉಪಯೋಗಿಸೋದ್ರಿಂದ ಇದನ್ನೆಲ್ಲ ಮನಗಾಣಬೇಕು. ಯಾರೋ ಏನೋ ಹೇಳ್ತಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ವಿಚಾರವಂತರಾಗಿ ಇದ್ರ ಬಗ್ಗೆ ಗಮನ ಹರಿಸಿ ನಿಮ್ಮ ಏನು ಅನಿಸಿಕೆಗಳಿದೆಯೋ, ನಿಮ್ಗೇನು ಸಮಸ್ಯೆಗಳು, ನಿಮಗೆ ಆರೋಗ್ಯದ ಬಗ್ಗೆ ಆಗಲಿ, ನಮ್ಗೆ ಏನಾದ್ರು ಸಮಸ್ಯೆ ಐತೆ ಅಂದರೆ ನಾವು ಜವಾಬ್ದಾರರಾಗ್ತೀವಿ.
ಆರೋಗ್ಯ.
ಆದರೆ ಕೆಮಿಕಲಲ್ಲಿ ಬೆಳೆದಿರೋದು ಯಾರು ಜವಾಬ್ದಾರಿ ತಗೊಳ್ಳೋದಿಲ್ಲ, ನಾವು ಜವಾಬ್ದಾರಿ ತಗೊಳ್ತೀವಿ. ಬೇಕಾದರೆ ನಿಮ್ಗೇನಾದ್ರು ಅದ್ರ ಬಗ್ಗೆ ಅನುಮಾನಗಳಿದ್ರೆ ನೀವು ನಮ್ಮನ್ನ ಕೇಳಿ ಪರಿಹರಿಸ್ಕೊಳ್ಬೋದು. ನಾವು ಮುಕ್ತವಾಗಿದ್ದೀವಿ. ನಿಮ್ಮ ಅನಿಸಿಕೆಗಳು ಏನಿದೆಯೋ ಅದನ್ನ ನಮ್ಗೆ ಹಂಚ್ಕೊಂಡ್ರೆ ನಾವು ತಿಳುವಳಿಕೆ ತಿಳ್ಕೊಳ್ತೀವಿ, ಇನ್ನೊಬ್ಬರಿಗೆ ಹಂಚೋದಕ್ಕೆ ಅನುಕೂಲ ಆಗುತ್ತೆ ಅಂತ ತಿಳಿಸಿ ಎಲ್ಲರ ಸಹಕಾರ ಬಯಸ್ತಾ ನಿರ್ಣಯಗಳನ್ನ.
ದಿನೇಶಣ್ಣ, ಒಂದು ಪ್ರಶ್ನೆ. ಈಗ ಸಾವಯವ ಸಂತೆಗೆ ಬರಬೇಕು ಅಂದ್ರೆ ರೈತರು ಸಾವಯವ ಪದ್ಧತಿನಲ್ಲಿ ಅವರು ಕೃಷಿಯನ್ನ ಮಾಡಿರ್ಬೇಕು.
ಹೌದು,
ಅವರು ಸಾವಯವ ಪದ್ಧತಿನಲ್ಲಿ ಕೃಷಿ ಮಾಡಿದ್ದಾರೆ ಅನ್ನೋದು ಈ ಸಂತೆಗೆ ಬರೋದಕ್ಕಿಂತ ಮುಂಚೆ ನಿಮಗೆ ಯಾವ ರೀತಿ ಗೊತ್ತಾಗುತ್ತೆ? ನೀವೇನಕ್ಕೆ ಅದಕ್ಕೆ ಮಾನದಂಡಗಳೇನಾದರೂ ಇದು ಮಾಡಿದ್ದೀರಾ?
ನಾವು ಕೆಲವೊಂದು
ಯಾರು ಬೇಕಾದ್ರೂ ಅಕಸ್ಮಾತ್ ಬಂದ್ಬಿಡ್ಬೋದು, ಕೆಮಿಕಲ್ಸ್ ಅಲ್ಲಿ ಬೆಳೆದಿರುವಂತ ರೈತರು ಬರ್ಬೋದು.
ಇಲ್ಲ,
ಅದಕ್ಕೆ ನೀವು ಏನ್ ಮಾನದಂಡಗಳನ್ನ ಮಾಡಿದ್ದೀರಾ?
ಅದಕ್ಕೆ ನಾವು ಅವಕಾಶ ಕೊಡೋದಿಲ್ಲ. ಇಲ್ಲಿ ನಾವು ಸಾವಯವ ಸಂತೆ ಇಲ್ಲಿ ಮಾರ್ತಾ ಇರೋರೆಲ್ಲ ನನ್ನ ಆತ್ಮೀಯ ಸ್ನೇಹಿತರು. ಮತ್ತೆ ಸುಮಾರು ನನಗೆ 5-6 ವರ್ಷಗಳಿಂದ ನನ್ನ ಅವರ ಸಂಪರ್ಕ ಇದೆ. ನಾವು ದೇವನಹಳ್ಳಿ ಸಂತೆಯಲ್ಲಿ ಏನು ಮಾಡಿದ್ರು ಅದೇ ಥರ ಆವಾಗಲಿಂದನೂ ಇವ್ರ ಸಂಪರ್ಕ ಇದೆ. ಹೊರಗಡೆಯಿಂದನೂ ಬರ್ತಾರೆ. ಅವ್ರು ಬರೋರೆಲ್ಲ ನಾವು ಅವರ ಖುದ್ದಾಗಿ ಅವರ ತೋಟಕ್ಕೆ ಹೋಗ್ತೀವಿ. ಮತ್ತೆ ನಮ್ಮದೇ ಆದ ಒಂದು ಮಾನದಂಡಗಳಿದೆ. ಯಾವ ರೀತಿ ಹಸು, ನಾಟಿ ಹಸು ಸಾಕಿರ್ಬೇಕು, ಇಲ್ಲ ನಾಟಿ ಹಸುವಿನಿಂದ ತಗೊಂಡಂಥ ಗೊಬ್ಬರ ಗಂಜಲನ ಉಪಯೋಗಿಸುವಂಥ ಅವರು ಶಕ್ತಿವಂತರಾಗಿರ್ಬೇಕು. ಅಂದರೆ ಶಕ್ತಿವಂತರು ಅಂದರೆ ಅದನ್ನು ಉಪಯೋಗಿಸುವಂಥ ಮನಸ್ಥಿತಿ ಇರಬೇಕು ಅವರಿಗೆ. ಅಂಥವ್ರನ್ನ ಮಾತ್ರ ಇಲ್ಲಿ ನಾವು ಕರ್ಕೊಂಬರ್ತೀವಿ. ನಾವು ಖುದ್ದಾಗಿ ಹೋಗಿ ಅವ್ರ ಜಮೀನುಗಳನ್ನ ಪರೀಕ್ಷೆ ಮಾಡಿ ಅವ್ರು ಉಪಯೋಗಿಸ್ತಾ ಇದ್ದಾರೆ ಅಂತ ನಮಗೆ ಮನಗಟ್ಟಾದರೆ ಮಾತ್ರ ನಾವು ಇಲ್ಲಿ ಕರ್ಕೊಳ್ತೀವಿ ಹೊರತು ಇಲ್ಲ. ಈಗ ಬೆಳಗ್ಗೆ ಒಬ್ರು ಬಂದಿದ್ರು, ಇಲ್ಲಿ ತೊಗೊಂಬಂದಿದ್ರು, ಅವ್ರಿಗೂ ಗೊತ್ತಿರಲಿಲ್ಲ. ನಮ್ಮ ಪಕ್ಕದ ಹಳ್ಳಿಯವರು, ಅವರ ಕಳಕಳಿಯಿಂದ ಮನವಿ ಮಾಡಿದ್ವಿ, ಖಂಡಿತ ನೀವು ಬೆಳೀರಿ, ಇನ್ನು ಮುಂದಕ್ಕೆ ಇಲ್ಲಿ ಬಂದು ಮಾರಿರಂತೆ ಅಂತ ಅವ್ರಿಗೆ ಮನದಟ್ಟು ಮಾಡಿ ಅವ್ರನ್ನ ವಾಪಸ್ ಕಳ್ಸಿಕೊಟ್ಟಿದ್ದೀವಿ. ಖಂಡಿತವಾಗೂ ನೀವೆಲ್ಲ ಸಹಕಾರ ಕೊಡಿ. ಯಾರ್ಯಾರು ಇದ್ದಾರ ಸಾವಯವ ಕೃಷಿ ಮಾಡ್ತಾರ ಅವ್ರಿಗೆಲ್ಲ ಮುಕ್ತ ಅವಕಾಶ ಇದೆ, ಅವ್ರು ಬಂದು ಇಲ್ಲಿ ಮಾರ್ಬೋದು.
ನೋಡಿದ್ರಲ್ಲ ವೀಕ್ಷಕರೇ, ಯಾವುದೇ ರೈತರಾದ್ರೂ ಸಾವಯವ ಪದ್ಧತಿನಲ್ಲಿ ಬೆಳೀತಾ ಇದ್ದಾರೆ ಅಂತೇಳಿ ಕನ್ಫರ್ಮೇಶನ್ ಅಂದ್ರೆ ಪ್ರಮಾಣೀಕರಿಸಿದ ನಂತರ ಈ ಒಂದು ಸಂತೆಯಲ್ಲಿ ವ್ಯಾಪಾರ ಮಾಡೋದಕ್ಕೆ ಅನುವು ಮಾಡಿಕೊಡ್ತೀವಿ ಅಂತೇಳಿ ದಿನೇಶ್ ಅಣ್ಣವ್ರು ಹೇಳಿದ್ದಾರೆ. ಅಣ್ಣ, ನಿಮ್ಮ ಒಂದು ಕಾನ್ಸೆಪ್ಟ್ ತುಂಬಾ ಒಳ್ಳೆಯದು.
ಧನ್ಯವಾದ.
ಸಾಕಷ್ಟು ಜನ ಸಾರ್ವಜನಿಕರಿಗೆ ಮತ್ತೆ ಸಾವಯವ ಕೃಷಿ ಪದ್ಧತಿನಲ್ಲಿ ಬೆಳೀತಾ ಇರ್ತಕ್ಕಂಥ ರೈತರಿಗೆ ಅನುಕೂಲ ಆಗ್ತದೆ. ಒಳ್ಳೇದಾಗ್ಲಿ ಅಣ್ಣ.
ಧನ್ಯವಾದ.
Thank you.